ಗುರುವರು ಬೆಳೆದಂಥ ಈ ರಗೋಡಿ ಅಥವಾ ಹಿಮಾಚಲ ಶುಂಠಿ ಇರ್ಬೋದು. ಇದು ಗುಡ್ಡಗಾಡ ಪ್ರದೇಶ, ನಿಮ್ಗೆ ವ್ಯೂಸ್ ನೋಡಿದರೆ ಗೊತ್ತಾಗುತ್ತೆ.
ತಿಂಗಳಾದಮೇಲೆ ನಿಮಗೆ ಗ್ರೀನೆಸ್ ಡೌನ್ ಆಗ್ತಾ ಹೋಗುತ್ತೆ, ಯಾಕಂದರೆ ಶುಂಠಿ ಬಲೀತಲ್ಲ. ಸರ್, ಇದಕ್ಕೆ ಮಣ್ಣು ಟೆಸ್ಟ್ ಮಾಡಿಸಿದ್ರಾ?
ಹ್ಞೂ ಸರ್.
ಮಜ್ಜಿಗೆ ಒಂದು ಎರಡು ಸಲ ಮೂರು ಸಲ, ಇವತ್ತು ಮಜ್ಜಿಗೆ ಮತ್ತೊಂದು ಸಲ ಸ್ಪ್ರೇ ಮಾಡ್ತೀವಿ. ಆರು ಮೂವತ್ತೇಳು
ಈ ಎಲೆ ಚುಕ್ಕಿ ರೋಗದಲ್ಲೂ ಈ ಲೆವೆಲಿಗೆ ಮೇಂಟೈನ್ ಮಾಡಿರಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಡ್ರೆಂಚಿಂಗ್ ಕೊಟ್ಮೇಲೆ ಚೆನ್ನಾಗಿ ಮರಿಯೋದು ಒಂಟಿ ಇರೋದು ನಮಗೆ. ಇದು ಎರಡನೇ ವರ್ಷ ಸರ್. ಕೋಳಿ ಗೊಬ್ಬರ ಹಾಕಿ ಡ್ರೆಂಚಿಂಗ್ ಮಾತ್ರ ಕೆರಾನ್ ಕಂಪ್ನಿದೆ ಫುಲ್ಲು.
ನಮಸ್ತೆ ಆತ್ಮೀಯ ರೈತ ಬಂದವರೇ, ನನ್ನ ಹೆಸರು ಚೇತನ್ ಅಂತ, ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವಿವತ್ತು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು Savalanga ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಸವಳಂಗದಲ್ಲಿ ಇದು ಯಾವ ಹಳ್ಳಿ ಬರುತ್ತೆ?
ಪನ್ನನಹಳ್ಳಿ.
ಪನ್ನನಹಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀವಿ. ಇವತ್ತು ನಾವೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹಿಮಾಚಲ ಶುಂಠಿ. ಇಲ್ಲಿಗೆ ಆರು ತಿಂಗಳು ಕಂಪ್ಲೀಟ್ ಆಗಿರೋ ಶುಂಠಿ. ನಮ್ಮ ಮಾರ್ಗದರ್ಶನ ಪ್ಲಸ್ ನಮ್ಮ ಮೆಡಿಸಿನಿಂದ ಏನೇನು ಬದಲಾವಣೆ ಆಗಿದೆ ಅನ್ನೋದು ನಮ್ಮ ಗುರು ಅವರ ಅನಿಸಿಕೆ ಮುಖಾಂತರ ಕೇಳೋಣ. ಸರ್ ನಮಸ್ತೆ, ಎಷ್ಟನೇ ತಿಂಗಳು ಶುಂಠಿ ಇದು?
ನಮಸ್ತೆ ಸರ್. ಇದೆಲ್ಲ ಆರು ತಿಂಗಳು ಸರ್.
ಹಾಂ, ಆರು ತಿಂಗಳು. ಹಾಂ, ನಿಮಗೆ ಫಸ್ಟಿಂದ ನಮ್ಮ ಮಾರ್ಗದರ್ಶನ ಏನೇನು ಮಾಡ್ತಾ ಬಂದಿರಿ ಇಲ್ಲಿ ತನಕ?
ಹಾಂ, ಆರು ತಿಂಗಳು. ಬೀಜ ಬೀಜನೇ ನಿಮ್ಮಿದ್ರದ್ದೇ. ಹ್ಞೂ ಹಾಂ ಸರ್.
ಬೀಜೋಪಚಾರದಿಂದ ಮಾಡಿದೆ. ಹಾಂ, ಎಷ್ಟು?
ಬೀಜದಿಂದನೂ ಮತ್ತು ಡ್ರೆಂಚಿಂಗೇ ಸಿಕ್ಕಾಪಟ್ಟೆ ಡ್ರೆಂಚಿಂಗೇ ಒಂದು ಮೂರು ನಾಲ್ಕು ಟೈಮ್ ಮಾಡಿಸಿದ್ದೀನಿ.
ಹ್ಞೂ,
ಆಮೇಲೆ ಇಂಗ್ಲೀಷ್ ಮೆಡಿಸಿನ್ನು ಒಂದು ಹತ್ತು ಸಲ ಮಾಡಿಸಿ.
ಹೌದಾ. ಹಾಂ, ಅಂದರೆ ನಮ್ಮದು ಸ್ಪ್ರೇ ಒಂದು ಐದು, ಹಾಂ, ಟೋಟಲ್ ಹತ್ತು ಸ್ಪ್ರೇ ಆಗಿದೆ.
ಹಾಂ, ಇದೊಂದು ಹತ್ತು ಸಲ ಮಾಡಿದ್ದೀನಿ ಇಂಗ್ಲೀಷ್. ಹ್ಞೂ ಮಜ್ಜಿಗೆ ಮತ್ತು ಮಜ್ಜಿಗೆ ಒಂದು ಎರಡು ಸಲ ಮೂರು ಸಲ, ಇವತ್ತು ಮಜ್ಜಿಗೆ ಮತ್ತೊಂದು ಸಲ ಸ್ಪ್ರೇ ಮಾಡ್ತೀನಿ.
ಹಾಂ, ನಿಮಗೆ ಈ ಟ್ರಂಚಿಂಗ್ ಮಾಡ ಹ್ಞೂ ಈಗ ನೀವು ಟ್ರಂಚಿಂಗ್ ಮಾಡಾದಮೇಲೆ ಏನು ಬದಲಾವಣೆ ಅನಿಸಿದೆ ನಿಮಗೆ?
ಶುಂಠಿನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ಒಳ್ಳೆ ಕುನ್ನಿನೂ ಚೆನ್ನಾಗಿ ಬಂದಿದೆ.
ಹ್ಞೂ
ಕೆರಾನ್ ಬರೇ ಡ್ರೆಂಚಿಂಗ್ ಮಾಡಿರೋದು ನಿಮ್ಮದು ಕೆರಾನಿಂದು, ಮೇಲ್ ಸ್ಪ್ರೇ ಕೊಟ್ಟಿರೋ ಬರೀ ಇಂಗ್ಲೀಷ್ ಮೆಡಿಸಿನ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಡ್ರೆಂಚಿಂಗ್ ಮಾತ್ರ ಕೆರಾನ್ ಕಂಪ್ನಿದೆ ಫುಲ್ಲು, ಮೇಲೇನು ಸ್ಪ್ರೇ ಮಾಡಿಲ್ಲ ಅದು.
ಹ್ಞೂ ಈಗ ಟೋಟಲ್ ಎಷ್ಟು ಸತಿ ಗೊಬ್ಬರ ಕೊಟ್ಟಿರಿ?
ಡ್ರೆಂಚಿಂಗ್ ಕೆರಾನಿಂದೆ. ಗೊಬ್ಬರ ಮೂರು ಸಲ ಆಗಿದೆ,
ಮೂರು ಸತಿ ಗೊಬ್ಬರ. ಹಾಂ
ಮೂರು ಸಲ ಆಗಿದೆ. ಆಮೇಲೆ ಕೆರಾನಿನ ಡ್ರೆಂಚಿಂಗ್ ಕೊಟ್ಮೇಲೆ ಇಷ್ಟು ಇಂಪ್ರೂವ್ ಆಗಿರೋ ಶುಂಠಿ ಹಿಮಾಚಲನ ಅಂತ.
ಹ್ಞೂ
ಹ್ಞೂ ಇಂಗ್ಲೀಷ್ ಮೆಡಿಸಿನ್ನಿಗೇನು ಅಷ್ಟು ಇದಲ್ಲ, ಏನಪ್ಪ ಹುಳ ಪಳ ಅದಕ್ಕೆ ಇಂಗ್ಲೀಷ್ ಮೆಡಿಸಿನ್ನು.
ಈಗ ಯಾಕಂದರೆ ಇಲ್ಲಿ
ಬಟ್ ಕುನ್ನಿ ಗಿನ್ನಿ ಬರೋಕ್ಕೆಲ್ಲ ಕೆರಾನಿಂದೆ ಚೆನ್ನಾಗಿ ಬಂದಿದೆ ಡ್ರೆಂಚಿಂಗ್ ಮಾತ್ರ.
ಈಗ ಸುತ್ತಮುತ್ತ ಇರೋ ಪ್ಲಾಟಿಗೂ ನಿಮ್ಮ ಪ್ಲಾಟಿಗೂ ಏನು ವ್ಯತ್ಯಾಸ ಇದೆ?
ನಮ್ಮದೇ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ ಅಕ್ಕಪಕ್ಕ
ಹ್ಞೂ ಚೆನ್ನಾಗಿದೆ. ಆದರೂ ಯಾಕೋ ನನ್ನ ಟೈಮು ಅಲ್ಲೇ ಟೈಮ್ ಆದಂಗೆ ಇದಾಯ್ತಲ್ಲ, ಎಲೆ ಬೆಳ್ಳೆ ಆಯ್ತಲ್ಲ, ಮತ್ತು ಅದಕ್ಕೆ ನಿಮ್ಗೆ ಕರೆ ಕಳಿಸಿದ್ದು.
ಇಲ್ಲ ಇಲ್ಲ, ಇನ್ನೇನು ಆರು ಆರು ತಿಂಗಳಾದಮೇಲೆ ನಿಮಗೆ ಗ್ರೀನೆಸ್ ಡೌನ್ ಆಗ್ತಾ ಹೋಗುತ್ತೆ, ಯಾಕಂದರೆ ಶುಂಠಿ ಬಲೀತಲ್ಲ, ಹಾಗಾಗಿ.
ಹಾಂ,
ಗುರು ಅವರೇ, ಇದು ನಿಮಗೆ ಮಾಡ್ತಾ ಎಷ್ಟು ವರ್ಷ ಅನುಭವ ಇದೆ ಈ ಶುಂಠಿಲಿ?
ಇದು ಎರಡನೇ ವರ್ಷ ಸರ್.
ಎರಡನೇ ವರ್ಷ. ಈ ಎರಡನೇ ವರ್ಷದಲ್ಲಿ ನೀವು ಈ ಲೆವೆಲ್ಗೆ ಈ ವರ್ಷ ಅಂತೂ ಈ ಎಲೆ ಚುಕ್ಕಿ ರೋಗದಲ್ಲೂ ಈ ಲೆವೆಲಿಗೆ ಮೇಂಟೈನ್ ಮಾಡಿರಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಏನಿಲ್ಲ ಸರ್, ಅದೇ ಔಷಧಿ ಟೈಮ್ ಟೈಮಿಗೆ ಸರಿ ಔಷಧಿ ಹೊಡೆದಿರೋದ್ರಿಂದ ಒಂದು ಸ್ವಲ್ಪ ಸ ಕಂಟ್ರೋಲಿ ತಗೊಂಬಂದಿದ್ದೀವಿ.
ಹ್ಞೂ
ನಮ್ಮ ಫ್ಲ್ಯಾಟಲ್ಲಿ ಏನಂತ ಎಲೆ ಚುಕ್ಕೆ ಎಲ್ಲೂ ಇಲ್ಲ. ಐದು ಎಕರೆ ಫ್ಲ್ಯಾಟ್ ಇದು, ನಾಲ್ಕು ಎಕರೆ ರಗೋಡಿ, ಒಂದೇ ಎಕರೆ ಹಿಮಾಚಲ ಇದು.
ಹ್ಞೂ ಈಗ ಒಂದೇ ಎಕರೆ ಹಿಮಾಚಲ ಅಂತೀರಿ, ರಗೋಡಿಗಿಂತನೂ ಚೆನ್ನಾಗಿದೆ ಹಿಮಾಚಲ.
ಹಾಂ ಸರ್.
ಯಾಕಂದರೆ ಹಿಮಾಚಲ ರಗೋಡಿ ಮರಿ ಜಾಸ್ತಿಗಳು, ಹಿಮಾಚಲ ಕಮ್ಮಿ ಅನ್ನೋ ಮಾತಿದೆ. ನಿಮ್ದು ಅದ್ರ ಸರಿ ಸಮ ಶುಂಠಿ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ? ಅಕ್ಕಪಕ್ಕ ರೈತರನ್ನ ಏನು ಹೇಳ್ತಾರೆ?
ಅದೇ ನಮ್ಮ ಅಣ್ಣವರೆಲ್ಲ ರಗುಡಿ ಹೆಂಗೆ ತಗೊಂಬಂದು ಹಿಮಾಚಲ ಚೆನ್ನಾಗಿದೆ, ಕುನ್ನಿ ಗಿನ್ನಿ ಚೆನ್ನಾಗಿ ಬಂದಿದೆ ಅಂದರು.
ಹ್ಞೂ
ಅದೇ ನಾವು ನಿಮ್ಮ ಮೆಡಿಸಿನ್ ಎಲ್ಲ ಸರ್, ಈಗ ಕೆರನ್ ಕಂಪ್ನಿದೆ ಎಲ್ಲ ನಾವು ಡ್ರೆಂಚಿಂಗ್ ಕೊಟ್ಟಿರೋ, ಡ್ರೆಂಚಿಂಗ್ ಕೊಟ್ಮೇಲೆ ಚೆನ್ನಾಗಿ ಮರಿಯೋದು ಒಂಟಿರೋದು ನನಗೆ.
ಹ್ಞೂ ಓಕೆ, ಇದು ಟೋಟಲ್ ಈಗ ಐದು ಎಕರೆಯಲ್ಲಿ ಏನು ನಿರೀಕ್ಷೆ ಇದೆ ನಿಮ್ಮದು ಈ ವರ್ಷ?
ಹಾಂ, ಎಲ್ಲವೂ ಚೆನ್ನಾಗಿದೆ
ಹಾಂ, ಅಂದರೆ ಈಗ ನಿಮ್ಮದು ಒಂದು ಎಕರೆ ಹಿಮಾಚಲ ಅಂದರೆ ಎಷ್ಟು ಇಳುವರಿ ಬರ್ಬೋದು ಅಂತ ನಿಮ್ಮ ನಿರೀಕ್ಷೆ ಇಟ್ಟಿರಿ?
ಸರ್. ಅಷ್ಟು ಐಡಿಯಾ ಇಲ್ಲ, ಯಾಕೆ ನೀನು ಇದು ಎರಡನೇ ವರ್ಷ ನಮ್ಮ ಅನುಭವ, ಕಿತ್ತ ಮೇಲೆ ಗೊತ್ತಾಗತ್ತೆ ನನಗೆ.
ಈಗ ಶುಂಠಿ ಬಗ್ಗೆ ಒಬ್ಬರು ಅನುಭವ ಇರೋರೇ ಇದ್ದಾರೆ ನಮ್ಮ ರಮೇಶ್ ಅಣ್ಣರು.
ಹಾಂ, ಏನೋ ಇವರೆಲ್ಲ ಅನುಭವ ಇದ್ದಾರೆ.
ರಮೇಶ್ ಅಣ್ಣರೇ, ಇದೊಂದು ಎಕರೆ ಹಿಮಾಚಲ
ಒಂದು ಮುನ್ನೂರೈವತ್ತು ಬ್ಯಾಗ್ ಆಗ್ಬೋದು ನೋಡು.
ಮುನ್ನೂರೈವತ್ತು ಬೇಕಂದ್ರೆ ಅಂದಾಜು ಎಷ್ಟು ಕ್ವಿಂಟಲ್ ಲೆಕ್ಕದಲ್ಲಿ?
ಇನ್ನೂರ ಎಂಬತ್ತು ಕ್ವಿಂಟಲು.
ಇನ್ನೂರೈವತ್ತು ಕ್ವಿಂಟಲ್ ಟಾರ್ಗೆಟ್ ಇದೆ. ಅಂದರೆ ನಿಮ್ಮ ಒಟ್ಟಿನಲ್ಲಿ ಈ ಭಾಗದಲ್ಲಿ ಈ ಶುಂಠಿ ಚೆನ್ನಾಗಿದೆ.
ಏ ಭಾಳ ಚೆನ್ನಾಗಿದೆ.
ಹ್ಞೂ ಗುರುವರೇ, ಇದಕ್ಕೆ ಬೇಸಿಕ್ಕಾಗಿ ಮಣ್ಣಿಗೆ ಏನೇನು ಕೊಡ್ತಾ ಬಂದಿದ್ರಿ ಸ್ಟಾರ್ಟಿಂಗಲ್ಲಿ?
ಅದೇ ಸರ್, ನಾ ತಳಕ್ಕೆ ಟ್ಯಾಕ್ರಿ ಎಲ್ಲ ಒಡ್ಸಿದ ಮೇಲೆ ಮ ಕೆಳಗೆ ಅದು ಸುಣ್ಣ ಉಗ್ಗಿದ್ದೀವಿ ಸರ್. ಸುಣ್ಣ ಉಗ್ಗಿ ಮತ್ತು ಟ್ಯಾಕ್ರಿ ಹೊಡ್ಸಿ ಕೋಳಿ ಗೊಬ್ಬರ ಹಾಕಿ ಮತ್ತು ದನಿ ಗೊಬ್ಬರ ಹಾಕಿದ್ದೀವಿ ಸರ್. ಐದು ಎಕರೆಗೂ ಒಂದೊಂದು ಲೋಡು ದನಿ ಗೊಬ್ಬರ ಕಡ್ದೀವಿ. ಆಮೇಲೆ ಕೋಳಿ ಗೊಬ್ಬರ ಮತ್ತು ಸಹಾಯಕ ಕರೆ ಗೊಬ್ಬರ ಬರುತ್ತಲ್ಲ ಅದನ್ನು, ಹಾಂ ಸಾವಯವ ಗೊಬ್ಬರ ಅದೊಂದು ಎಕರೆಗೆ ಹದಿನೈದು ಹದಿನೈದು ಚೀಲ ಲೆಕ್ಕಕ್ಕೆ ಹಾಕಿ ಉಗ್ಗಿ ಇದು ಮಾಡಿದ್ದೀವಿ ಸರ್,
ಸಾವಯವ ಗೊಬ್ಬರ.
ರಸಗೊಬ್ಬರ ಒಂದೊಂದು ಎಕರೆ ನಾಲ್ಕು ನಾಲ್ಕು ಮೂಟೆ ಮೂಟೆ ಎರಡು ಕ್ವಿಂಟಾಲ್.
ಹಾಕಿದ್ದೀವಿ ಸರ್.
ಸರ್, ಇದಕ್ಕೆ ಮಣ್ಣು ಟೆಸ್ಟ್ ಮಾಡಿಸಿದ್ರಾ?
ಹ್ಞೂ ಸರ್, ಯೂರಿಯಾ ಕೊರತೆ ಐತೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಅವಾಗ ಈ ಅಂಗಡಿಗಳಲ್ಲಿ ಹೋಗಿ ರಸಗೊಬ್ಬರ ತಗೊಂಡ್ತಕ್ಕೆ ಯೂರಿಯಾ ಗೊಬ್ಬರ ಕೊ ಇರೋ ಗೊಬ್ಬರ ಅಂಶನೇ ಕೊಟ್ಟರು ಬೆಳೆಗೆ.
ಹ್ಞೂ ಹ್ಞೂ
ಅದನ್ನು ಉಪಯೋಗ ಮಾಡ್ಕ್ಯಂಡು ಬಂದೆವು.
ಓಕೆ, ರಸಗೊಬ್ಬರ ಎಷ್ಟು ಟೈಮ್ ಬಳಕೆ ಮಾಡಿರಿ ಇದಕ್ಕೆ?
ಅಲ್ಲೇ ನಾಲ್ಕು ಐಟಮ್ ಆಗಿದೆ ಸರ್, ಐದು ಟೈಮ್ ಆಗಿದೆ.
ಐದು ಸರಿ ಆಯಿತು,
ತಳಗೊಬ್ಬರ ಸರ್ ಐದು ಸತಿ.
ತಳ ತಳಗೊಬ್ಬರ ಫಸ್ಟಿಂದನೂ ಇಲ್ಲಿವರೆಗೂ ಐದು ಸ ಐದು ಟೈಮ್ ಆಗಿದೆ.
ಐದು ಸರಿ ಆಯ್ತು, ಐದು ಸರಿ ಆಯ್ತು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು ನಲವತ್ತ್ಮೂರು ನಲವತ್ತ್ನಾಲ್ಕು ನಲವತ್ತೈದು
ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು.
ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು.
ಇನ್ನೂ ಹೂವು ಮತ್ತು ಮೊಗ್ಗು ಬರ್ತಾನೆ ಇದ್ದಾವೆ.
ಇನ್ನೂ ಬಂಕ ಬರ್ತೇನೆ.
ಆತ್ಮೀಯ ರೈತ ಬಾಂಧವರೇ, ಇಲ್ಲಿವರೆಗೂ ನೀವೇನು ವಿಡಿಯೋ ನೋಡಿದ್ರಿ, ಗುರುವರು ಬೆಳೆದಂಥ ಈ ರಗೋಡಿ ಅಥವಾ ಹಿಮಾಚಲ ಶುಂಠಿ ಇರ್ಬೋದು, ಇದು ಗುಡ್ಡಗಾಡ ಪ್ರದೇಶ, ನಿಮ್ಗೆ ವ್ಯೂಸ್ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಅವರು ಭಾಳ ಶ್ರಮಪಟ್ಟು ಅತ್ಯುತ್ತಮವಾಗಿ ಆರ್ಗ್ಯಾನಿಕ್ಕನ್ನು ಮತ್ತು ಕೆಮಿಕಲನ್ನು ಮಿಂಗಲ್ ಮಾಡ್ಕೊಂಡು ಒಂದು ನಾವೇನು ಸೆಮಿ ಸಿಸ್ಟಮ್ನಲ್ಲಿ ಬೆಳೀತಕ್ಕಂಥದ್ದು ಶುಂಠಿನ ಅವರು ಬೆಳೆದಿದ್ದಾರೆ. ಅವರ ನಿರೀಕ್ಷೆ, ಅವರಿಗೆ ಕೇಳಿದ್ವಿ ನಾವು ಏನು ನಿರೀಕ್ಷೆ ಮಾಡ್ತೀರಾ ಅಂಥೇಳಿ. ಸರ್, ಇದನ್ನು ನಾವು ನಿರೀಕ್ಷೆ ಮಾಡೋಕ್ಕಾಗಲಾರ್ದಂಗೆ ಅಂದ್ರೆ ಅಷ್ಟು ಉತ್ತಮ ಬೆಳೆ ಇದು ಬಂದೈತಿ. ನೀವು ಎಲ್ಲರೂ ಈ ರೀತಿ ಶುಂಠಿ ಬೆಳಿಬೇಕು ಅನ್ನೋದಾದರೆ ನಮ್ಮ ಚೇತನ್ ಅವರ ಮಾರ್ಗದರ್ಶನಕ್ಕೆ ನೀವು ಸಂಪರ್ಕಿಸ್ಬೋದು.